ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ ಇದರದ ಒಂದು ಚುನಾವಣೆ ಬಂದಿದೆ, ಸಂಗಮು ಬಂದದ. ಎರಡೂ ಕೂಡ ಇವತ್ತು ನಮ್ಮ ಕಾರ್ಯಕರ್ತರು ಏನು ಸಲಹೆಗಳನ್ನು ಕೊಡ್ತಾರೆ ಅದು ನಾವು ಕೂಡ ಅವ್ರು ಕೂಡ ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನು ತಗೋ.
ಕಾರ್ಯಕರ್ತರ ಜೊತೆ ಚರ್ಚಿಸಿ ಮುಂದಿನ ತೀರ್ಮಾನ ಎಂದ ಮಾಜಿ ಸಚಿವ ಎಬಿ ಪಾಟೀಲ್. ಕತ್ತಿ ಜೊತೆ ಹೊಂದಾಣಿಕೆ ಇಲ್ಲ, ನಾನು ಕಾಂಗ್ರೆಸ್ನವನು ಎಂದ ಎಬಿ ಪಾಟೀಲ್. ಸದ್ಯದಲ್ಲೇ ಕಾರ್ಯಕರ್ತರ ಸಭೆ ನಂತರ ಹೊಂದಾಣಿಕೆ ಬಗ್ಗೆ ತೀರ್ಮಾನ. ಹೊಂದಾಣಿಕೆ ಗುಟ್ಟು ಬಿಟ್ಟು ಕೊಡದ ಮಾಜಿ ಸಚಿವ ಎಬಿ ಪಾಟೀಲ್. ಸರ್, ಹುಕ್ಕೇರಿ ಮತಕ್ಷೇತ್ರದಲ್ಲಿ ತಾವು ಮತ್ತು ಕತ್ತಿಯವರು ಹೊಂದಾಣಿಕೆ ಆಗಿದ್ದೀರಂತ ಎಲ್ಲಿ ಚರ್ಚೆ ಆಗ್ತಾ ಇದೆ, ತಾವೇನು ಹೇಳ್ತೀರಿ?
ಚರ್ಚೆ ಯಾರು ಮುಂದಾಗಿದೆ?
ತಾವಿಬ್ಬರು ಕೂಡ್ಕೊಂಡಿದ್ದೀರಂತ.
ಕೂಡಿಲ್ಲ.
ಅಲ್ಲಿ ಬಸವಗೌಡ ಅಜ್ಜ ಅವರ ಫೋಟೋ ಕೂಡ ಅಲ್ಲಿ ಇತ್ತು.
ಕರೆಕ್ಟು. ನಿನ್ನೆ ಅದು BJP ಕಾರ್ಯಕರ್ತರ ಸಭೆ, ಅಭಿಮಾನಿಗಳ ಸಭೆ ಅಲ್ಲ ಅದು. BJP ಕಾರ್ಯಕರ್ತರ ಸಭೆದಾಗ ಮೀಟಿಂಗ್ ಕರೆದ್ರು ಅವರು, ಯಾರು ರಮೇಶ್ ಕತ್ತಿಯವರು ಮತ್ತು MLA Nikhil ಕತ್ತಿಯವರು. ಅಲ್ಲಿ ಏನು ಚರ್ಚೆ ಆಯಿತು, ಕಾರ್ಯಕರ್ತರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ. ನೀವು ಹೇಳೋದು ಅಷ್ಟೇ ಈಗ.
ಅಲ್ಲ, ಆ ಕಾರ್ಯಕರ್ತರನ್ನ ಇಬ್ಬರು ನೀವು ಹೊಂದಾಣಿಕೆ ಆದರೆ ಚಲೋ ಅಂತ ಅವರ ಕೆಲವೊಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಸರ್.
ಅದು ಅವರ ವೈಯಕ್ತಿಕ, ಅವರೆಲ್ಲ ಜನರದ ಅಭಿಪ್ರಾಯ. ನಾವು ಮಾತುಕತೆನೇ ಆಗಿಲ್ಲಲ್ಲ ಇನ್ನು.
ಒಂದು ವೇಳೆ ರಮೇಶ್ ಕತ್ತಿ ಅವರು ತಮ್ಮ ಕಡೆ ಪ್ರಸ್ತಾವನೆ, ಹೊಂದಾಣಿಕೆ ಪ್ರಸ್ತಾವನೆ ತಂದರೆ ಅದಕ್ಕೆ ತಾವು ಒಪ್ಕೊಳ್ತೀರಣ್ಣ?
ನನಗೂ ನಮ್ಮ ಕಾರ್ಯಕರ್ತರು ಅದಾರ, ನನ್ನ ಫಾಲೋವರ್ಸ್ ಅದಾರ, ಅವ್ರನ್ನೆಲ್ಲರೂ ಕನ್ಸಲ್ಟ್ ಮಾಡಂತಾನೆ ಏನೋ ಡಿಸಿಷನ್ ತಗೋಬಾರ್ದು. ನಾನು ಅವ್ರು ಕೇಳ್ತೀನಿ, ಅವ್ರು ಏನು ನಿರ್ಧಾರ ತಗೋತಾರ ಅದಕ್ಕೆ ನಾನು ಬದ್ಧ ಇದ್ದೀನಿ.
ಈಗ ಈ ಸಹಕಾರಿ ರಂಗ ಉಳಿಬೇಕಾದ್ರೆ ಇದ ತಾಲೂಕಿನವರ ಇರಬೇಕು, ಹೊರಗಿನವ್ರು ಬಂದು ಇಲ್ಲಿ ಕೈ ಹಾಕ್ತಾ ಇದ್ದಾರೆ, ಅದಕ್ಕೆ ಇಲ್ಲಿಯವರನ್ನ ಒಂದು ಹೊಂದಾಣಿಕೆ ಆಗಿರ್ಬೇಕಂತ ಎಲ್ಲೆಡೆ ಕೇಳಿ ಬರ್ತಾ ಇದೆ, ಅದಕ್ಕೆ ತಾವೇನು ಹೇಳ್ತೀರಿ?
ಹಾಂ, ಈಗ ಒಂದು ಬೇರೆಯವ್ರ ಕೈಯಾಗ ಯಾಕೆ ಹೋತು?
ಅಲ್ಲ, ಈಗಾಗಲೇ ಜೊಲ್ಲೆಯವರು ಬಂದಾರ.
ಜೊಲ್ಲೆ ಅವ್ರು ಬಂದಾರ, ಜೊಲ್ಲೆ ಅವರು BJP ಅವ್ರು ಅದಾರ, ಬಂದಾರ, ಅವ್ರ ಪಾರ್ಟಿ ಅವ್ರು ಅದಾರ ಅವರು.
ಆದರೆ ಈ ಹಿರಣ್ಯಕೇಶನು ತಮ್ಮ ತಕ್ಕೆಗೆ ತಗೊಂಡಿದ್ದಾರೆ, ಅದರ ಜೊತೆನು
ಅದ ರೀ, ಆ BJP ಅವ್ರಿಗೆ ಏನು ಹೇಳಿರಲ್ಲ ಈಗ ಅಣ್ಣ ಸಾಬ್ ಜೊಲ್ಲೆ BJPನೇ ಅದಾರಲ್ಲ, ಮತ್ತು ಕತ್ತಿಯವರು ಅವ್ರು ಕೂಡೇ ಇರ್ತಾರ.
ಈಗ ನಾ ಏನು ಹೇಳಿದೆ?
ಆದರೆ ಕತ್ತಿಯವ್ರನ್ನ ಬಿಟ್ಟು ತಾವ ಒಬ್ಬರ ಇದನ್ನು ಮಾಡ್ತಾ ಇದ್ದಾರಲ್ಲ ಈಗ.
ಅದು ಅವ್ರಿಗೆ ಗೊತ್ತು. ನಮಗೇನಾದ್ರೂ ವಿಷಯ ಪ್ರಸ್ತಾವನೆ ನನ್ನ ಮುಂದೆ ಬಂದಿಲ್ಲ, ನನಗೆ ಗೊತ್ತೂ ಇಲ್ಲ.
ಈಗ ಬರುವಂಥ ಚುನಾವಣೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಭಾರಿ ಜಿದ್ದಾಜಿದ್ದಿನ ಕಣ ಆಗೋ ಏರ್ಪಾಡ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ನಾವು ಕೂಡ ಇವತ್ತು ಸದ್ಯದಲ್ಲಿ ನಮ್ಮ ಕಾರ್ಯಕರ್ತರ ಸಭೆ ಕರಿತೀವಿ, ಚುನಾವಣೆ ಮಾಡೋದು. ಈಗಾಗಲೇ ನಾ ಈಗ ನಿಮ್ಮ ನಿಮ್ಮ ಇದರ ಮುಂದೆ ಹೇಳಿದ್ದೀನಿ. ನಾನು ಕೂಡ ಎಲೆಕ್ಷನ್ಸ್ ಕೂಡ ಎಲೆಕ್ಟ್ರಿಸ್ ಇದು ಮಾಡವ್ರ. ಇವು ನಾ ಕಾಂಗ್ರೆಸ್ದಾಗಿದ್ದೀನಿ, ನಮ್ಮ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಇದ್ದರು. ಅವರು ನಾವು ಕೂಡ್ಕೊಂಡು ಮಾತಾಡ್ಕೊಂಡು ಮಾಡ್ತೀವಿ. ಅದಾದ ಬಳಿಕ ಮುಂದೆ ವಿಚಾರ ಮಾಡೋದು.
ತಾವು ಸುದಕ್ಕೆ ತಯಾರಿ ನಡೆಸ್ತಾ ಇದ್ದೀರಾ?
ತಯಾರಿ ಕಾರ್ಯಕರ್ತರ ಸಭೆ ಕರೆದು ತಯಾರು ಮಾಡಬೇಕಲ್ಲ. ಚುನಾವಣೆಗೆ ಸ್ವಲ್ಪ ಪ್ರಶ್ನೆಯಲ್ಲಿ ಹಿಂಸೆರೋದು.